ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾಘ ಪುರಾಣದ ಇಪ್ಪತ್ತೈದನೇ ಅಧ್ಯಾಯವನ್ನು ಇವತ್ತು ನೋಡೋಣಂತೆ. ವಿಶೃಂಖಲನ ಕಥೆ. ಲೋಕದಲ್ಲಿ ಆಗುವುದು ಹೀಗೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವಂತೆ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದಾಗಲಷ್ಟೇ ತನ್ನ ಪಾಪದ ಮಡಿಕೆ ತುಂಬಿರುವುದು ಅರಿವಾಯಿತು. ಬ್ರಾಹ್ಮಣನು, ಅಯ್ಯ ವಿಶೃಂಖಲ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿಯೂ ಕೆಟ್ಟೆ, ಪರಮ ಚಂಡಾಲನಾದೆ. ನೀನು ಯಾರ ಬಳಿ ಕೆಲಸ ಮಾಡುತ್ತಿದ್ದೆಯೋ ಅವನೊಬ್ಬ ಬ್ರಹ್ಮಹಂತಕ. ಕೆಲ ವರ್ಷಗಳ ಹಿಂದೆ ಹಣಕ್ಕಾಗಿ ಒಬ್ಬ ಬ್ರಾಹ್ಮಣನ ತಲೆಯನ್ನೇ ಕತ್ತರಿಸಿದ ಕಟುಕ. ಇನ್ನು ಅಕ್ಕಸಾಲಿಗನೊಬ್ಬನಿರುವನಲ್ಲ, ಅವನು ಬಂಗಾರ ಚೋರ. ಇನ್ನು ಮೂರನೆಯವನಾದಂತಹ ಶೂದ್ರನು ಲಂಪಟನಾಗಿದ್ದು ತನ್ನ ತಾಯಿಯನ್ನೇ ಭೋಗಿಸಿದ. ನೀನು ಉತ್ತಮನಾಗಿಯೂ ಇಂತಹ ಅಧಮರೊಂದಿಗೆ ಸಂಗ ಮಾಡಿ ನಿನ್ನ ಬ್ರಾಹ್ಮಣತ್ವವನ್ನೇ ನಾಶ ಮಾಡಿಕೊಂಡೆ. ನೀನು ಅವರೊಂದಿಗೆ ವಾಸ ಮಾಡಿದುದರಿಂದ ಅವರ ಪಾಪಗಳು ನಿನ್ನನ್ನು ಸುತ್ತಿಕೊಂಡಿವೆ. ಪಾಪಿಗಳನ್ನು ನೋಡುವುದೇ ಪಾಪ. ಅದರಲ್ಲಿಯೂ ಈ ಮಹಾಪಾತಕಿಗಳೊಡನೆ ವಾಸ್ತವ್ಯ ಹೂಡಿದ್ದೆ ಎಂದರೆ ನೀನು ಒಬ್ಬ ಮಹಾಪಾತಕಿಯೇ ಆಗಿರುವೆ. ನಿನ್ನಂತಹವನ ಪಾಪಗಳನ್ನು ಬಿಡುಗಡೆ ಮಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಾದರೂ ನಿನ್ನಂತಹವನನ್ನು ನೋಡಬಾರದಿತ್ತು, ನೋಡಿದರೂ ಮಾತನಾಡಬಾರದಿತ್ತು. ಚಿನ್ನ ಕದಿಯುವುದು, ಮಧುಪಾನ ಮಾಡುವುದು, ಗುರುತಲ್ಪ ಗಮನ, ಬ್ರಹ್ಮಹತ್ಯೆ ಇವುಗಳನ್ನು ಮಾಡುವವರ ಸಹವಾಸ, ಇವು ಐದು ಪಂಚಮಹಾಪಾತಕಗಳು. ಇಂತಹವರ ಸಹವಾಸ ಮಾಡಿರುವುದರಿಂದ ನೀನು ಮಹಾಪಾತಕಿಯಾದೆ. ನಿನ್ನನ್ನು ಚಾಂಡಾಲನೆನ್ನಲು ಅಡ್ಡಿಯಿಲ್ಲ. ಯಾವುದೋ ಪುಣ್ಯಬಲದಿಂದ ನೀನಿಲ್ಲಿಗೆ ಬಂದು ನಿನ್ನ ಕೃತ್ಯಗಳನ್ನು ನೀನೇ ತಿಳಿಯುವಂತಾಯಿತು. ಇನ್ನಾದರೂ ಪಾಪಕಾರ್ಯ ಮಾಡುವುದನ್ನು ಬಿಡು. ಎಂತಹ ಪಾಪಿಗಳು ತಪ್ಪು ತಿಳಿದ ಬಳಿಕ ಉತ್ತಮನಾಗಲು ಅವಕಾಶವಿದೆ, ತಿಳಿಯಿತೆ ಎಂದು ಹೇಳಿದನು. ವಿಶೃಂಖಲನಿಗೆ ಬರಸಿಡಿಲು ಬಡಿದಂತಾಯಿತು. ತಾನು ಹಿಂದೆ ಮಾಡಿದ ಬಹುದಾದ ವ್ರತಗಳೆಲ್ಲ ವಿಫಲವಾದವು. ಹೊಲಸು ತುಂಬಿದ ಚರಂಡಿಯಲ್ಲಿ ಬಿದ್ದು ಹೊರಳಾಡಿದಂತಾಯಿತು ಅವನ ಪರಿಸ್ಥಿತಿ. ಅವನು ಪಶ್ಚಾತ್ತಾಪ ಹೊಂದಿ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ನನಗೆ ಜ್ಞಾನೋದಯವಾಯಿತು. ಬೇಗನೆ ನಾನು ನನ್ನ ಸಹಸ್ರ ಪಾಪಗಳಿಂದ ದೂರವಾಗಲು ಬಗೆ ಹೇಳಿ ನನ್ನನ್ನು ಉಳಿಸಿ ಎಂದು ವಿನಮ್ರವಾಗಿ ನುಡಿದನು. ಬ್ರಾಹ್ಮಣನು, ಮೇಲೇಳು ವಿಶೃಂಖಲ, ಯಾವಾಗ ನಿನ್ನ ತಪ್ಪು ನೀನರಿತೆಯೋ ಅಂದೇ ಆಗಲೇ ನೀನು ಉತ್ತಮನಾಗಲು ಅರ್ಹತೆ ಪಡೆದೆ. ನಿನ್ನ ಪಾಪಗಳು ದೂರವಾಗಲು ನೀನು ತೀರ್ಥಯಾತ್ರೆ ಕೈಗೊಳ್ಳಬೇಕು. ಅದು ಹನ್ನೆರಡು ವರ್ಷಗಳ ಕಾಲ. ಅದನ್ನು ಒಂದು ತಪ್ಪು ಎಂಬಂತೆ ಮಾಡಬೇಕು. ಭಿಕ್ಷಾಟನೆ ಮಾಡಿ ಜೀವಿಸಬೇಕು. ಯಾತ್ರೆ ಕಾಲದಲ್ಲಿ ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಿರಬೇಕು. ಇಷ್ಟಾದರೆ ನೀನು ಪಾಪಮುಕ್ತನಾಗಲು ಸಿದ್ಧನಾಗುತ್ತಿ.
ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಅರ್ಚಿಸಬೇಕು. ಪ್ರಯಾಗದಲ್ಲಿ ಮಾಘಸ್ನಾನ ಮಾಡುವವನಿಗೆ ಯಾವ ಪಾಪದ ಸೋಂಕು ಇರುವುದಿಲ್ಲ. ಎಂತಹ ಪಾಪಿಯೇ ಇರಲಿ ಪವಿತ್ರನಾಗುತ್ತಾನೆ. ಇದೇ ವ್ರತವನ್ನು ಯಾತ್ರಾಕಾಲದ ಹನ್ನೆರಡು ವರ್ಷಗಳು ಆಚರಿಸಬೇಕು ಎಂದನು. ಧನ್ಯನಾದೆ ಸ್ವಾಮಿ, ನಾನು ಮಹಾಪಾಪಿ, ಪಾತಕಿ, ನನಗೆ ಮುಕ್ತಿಯೇ ಇಲ್ಲ. ಖಂಡಿತವಾಗಿ ನೀವು ಸೂಚಿಸಿದ ಪರಿಹಾರೋಪಾಯವನ್ನು ಮಾಡುತ್ತೇನೆ. ಆದರೆ ನಾನೊಬ್ಬನೇ ಉದ್ಧಾರನಾಗಿ ಸ್ವಾರ್ಥಿಯಾಗಲಾರೆ. ನಾನಿರುವುದು ಬೇಡನ ಆಶ್ರಯದಲ್ಲಿ. ಅವನು ನನಗೆ ಇಷ್ಟು ದಿನ ಅನ್ನ ಹಾಕಿದ್ದಾನೆ. ಅವನನ್ನು ಬಿಟ್ಟು ಓಡಿ ಹೋಗುವುದು ಅಪಚಾರವಾಗಿ ಒಂದು ಪಾಪವಾಗುತ್ತದೆ. ಅವನಿಗೂ ನನ್ನ ಇತರ ಗೆಳೆಯರಾದಂಥ ಅಕ್ಕಸಾಲಿಗ, ಶೂದ್ರ ಇವರನ್ನು ಪಾಪಗಳಿಂದ ಮುಕ್ತರನ್ನಾಗಿಸುವ ಮಾರ್ಗ ಸೂಚಿಸಿ ಎನ್ನುತ್ತಾ ವಿಶೃಂಖಲ ಬ್ರಾಹ್ಮಣನ ಕಾಲ ಮೇಲೆ ಬಿದ್ದು ಹೊರಳಾಡಿದನು. ಆಗ ಬ್ರಾಹ್ಮಣನು, ಮೇಲೇಳು, ಪ್ರಾಯಶ್ಚಿತ್ತ ಎಲ್ಲರಿಗೂ ಒಂದೇ. ನೀನು ಮಾಡಿದುದನ್ನೇ ಅವರೂ ಮಾಡಲಿ. ಇದರಿಂದ ಎಲ್ಲರೂ ಪಾಪಗಳಿಂದ ಮುಕ್ತರಾಗುವಿರಿ. ನೀನು ಮಾಘಸ್ನಾನದಿಂದ ಪರಿಶುದ್ಧನಾದ ಮೇಲೆ ನನ್ನಲ್ಲಿಗೆ ಬಾ. ಮುಂದೆ ನೀನು ಮಾಡಬೇಕಾದ ಕಾರ್ಯಗಳನ್ನು ಹೇಳುತ್ತೇನೆ ಎಂದು ಹೇಳಿ ವಿಶೃಂಖಲನನ್ನು ಕಳುಹಿಸಿಕೊಟ್ಟನು. ವಿಶೃಂಖಲ ಬೇಗನೆ ಓಡಿಬಂದು ಕಿರಾತಕನಿಗೆ ಎಲ್ಲವನ್ನೂ ನಿವೇದಿಸಿದನು. ವಿಶೃಂಖಲನು ಹೇಳಿದುದನ್ನು ಕೇಳಿ ಕಿರಾತಕ, ಅಕ್ಕಸಾಲಿಗ ಹಾಗೂ ಶೂದ್ರ ನಡುಗಿ ಹೋದರು. ಅವರಿಗೂ ಪಶ್ಚಾತ್ತಾಪವಾಯಿತು. ಇದುವರೆಗೂ ತಾವು ಮಾಡಿದ್ದೆಲ್ಲ ಸರಿ ಎಂದುಕೊಂಡಿದ್ದಂಥ ಅವರು ವಿಶೃಂಖಲನ ಮಾತಿನಂತೆ ತೀರ್ಥಯಾತ್ರೆ ಕೈಗೊಂಡರು. ನಾಲ್ವರು ನಾಲ್ಕು ದಾರಿ ಹಿಡಿದು ಪ್ರತಿಯೊಬ್ಬರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥ ಸ್ನಾನವನ್ನು ಮಾಡಿ ದೇವಾಲಯದ ದೇವರನ್ನು ಕಂಡು ನಮಸ್ಕರಿಸಿ ಗ್ರಾಮಗಳಲ್ಲಿ ಭಿಕ್ಷೆ ಎತ್ತಿ ಜೀವಿಸತೊಡಗಿದರು. ಈ ರೀತಿ ಹನ್ನೆರಡು ವರ್ಷಗಳು ತಪ್ಪದೆ ಮಾಡಿದರು. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿಗಳ ಪುಣ್ಯ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯ ಪೂಜೆ ಮಾಡುತ್ತಿದ್ದರು. ಹನ್ನೆರಡು ವರ್ಷಗಳ ನಂತರ ಅವರೆಲ್ಲರೂ ಘನಘೋರ ಪಾಪಗಳಿಂದ ಮುಕ್ತರಾದರು. ಆಗ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದ್ದು ನೆನಪಾಗಿ ಅವನು ನೇರ ನೈಮಿಷಾರಣ್ಯಕ್ಕೆ ಹೋಗಿ ಬ್ರಾಹ್ಮಣನನ್ನು ಕಂಡು ನಮಸ್ಕಾರ ಮಾಡಿದನು. ಬ್ರಾಹ್ಮಣನಿಗೆ ವಿಶೃಂಖಲನು ಮರೆಯದೆ ತನ್ನಲ್ಲಿಗೆ ಬಂದಿದ್ದು ಸಂತೋಷವಾಗಿ ಅವನಲ್ಲಿ ಕೆಲವು ಮಾತುಗಳನ್ನು ಆಡಿದನು. ಇತಿ ಶ್ರೀ ಮಾಘ ಪುರಾಣ ಇಪ್ಪತ್ತೈದನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.